ಮರುಸಿಂಚನ ಆರನೇ ತರಗತಿ ವಿಜ್ಞಾನ ಚಟುವಟಿಕೆ ಹಾಳೆ ಇಪ್ಪತ್ತೊಂದರಿಂದ ಚಟುವಟಿಕೆ ಹಾಳೆ ಇಪ್ಪತ್ನಾಲ್ಕರವರೆಗಿನ ಸಂಪೂರ್ಣ ಉತ್ತರಗಳು. ಚಟುವಟಿಕೆ ಇಪ್ಪತ್ತೊಂದು, ಪ್ರಾಣಿಗಳ ಅದ್ಭುತ ಇಂದ್ರಿಯಗಳು. ಇಂದ್ರಿಯಗಳು ಕಣ್ಣು ದೃಷ್ಟಿ, ಕಿವಿ ಶ್ರವಣ, ನಾಲಿಗೆ. ನೆಕ್ಸ್ಟ್ ಚಟುವಟಿಕೆ ಇಪ್ಪತ್ತೊಂದು ಬಿ, ಇಂದ್ರಿಯಗಳು ಹಾಗೂ ವಿಶೇಷ ಇಂದ್ರಿಯ ಹೊಂದಿರುವ ಪ್ರಾಣಿಗಳು. ಕಣ್ಣು ಗೂಬೆ, ಚರ್ಮ ಮನುಷ್ಯ, ಕಿವಿ ಆನೆ, ನಾಲಿಗೆ ನಾಯಿ, ಮೂಗು ಬೆಕ್ಕು. ಈ ಒಂದು ಕೋಷ್ಟಕದಲ್ಲಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಪ್ರಾಣಿ ಪಕ್ಷಿಗಳ ಹೆಸರು ಹಾಗೂ ದೃಷ್ಟಿ, ಶ್ರವಣ, ಸ್ಪರ್ಶ, ವಾಸನೆ, ರುಚಿ ಈ ಪ್ರಾಣಿಗಳು ಹೊಂದಿರುವ ವಿಶೇಷ ಇಂದ್ರಿಯಗಳನ್ನು ನಾವಿಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಯಾವ ಯಾವ ಪ್ರಾಣಿಗಳು ಯಾವ ಯಾವ ಒಂದು ವಿಶೇಷ ಇಂದ್ರಿಯಗಳನ್ನು ಹೊಂದಿದೆ ಆ ಒಂದು ಕಾಲಮಲ್ಲಿ ನೀವು ಟಿಕ್ ಮಾಡಿ. ಚಟುವಟಿಕೆ ಇಪ್ಪತ್ತೊಂದು ಸಿಯ ಉತ್ತರಗಳು ನಾನು ಹೇಗೆ ಟಿಕ್ ಮಾಡಿದ್ದೀನೋ ಅದೇ ಥರ ನೀವು ಟಿಕ್ ಮಾಡಿ. ನನ್ನ ಕಲಿಕೆ ಅವಲೋಕನ. ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಗಳು ಸಾಮಾನ್ಯವಾಗಿ ಹೊಂದಿರುವ ವಿಶೇಷ ಇಂದ್ರಿಯಗಳು ಯಾವುವು? ಕಣ್ಣು, ಕಾಲುಗಳು, ಕಿವಿ. ಎರಡನೇ ಪ್ರಶ್ನೆ, ಪ್ರಾಣಿಗಳು ಯಾವ ಯಾವ ಕಾರಣಗಳಿಗಾಗಿ ವಿಶೇಷ ಇಂದ್ರಿಯಗಳನ್ನು ಹೊಂದಿರುತ್ತವೆ? ಉತ್ತರ, ಆಹಾರ ಹುಡುಕಲು, ಶತ್ರುಗಳಿಂದ ರಕ್ಷಣೆ ಪಡೆಯಲು, ಹವಾಮಾನ ಪ್ರಜ್ಞೆ, ಮಾರ್ಗವನ್ನು ಗುರುತಿಸಲು ವಿಶೇಷ ಇಂದ್ರಿಯಗಳನ್ನು ಹೊಂದಿರುತ್ತವೆ. ನೆಕ್ಸ್ಟ್ ಆಲೋಚಿಸಿ ಬರೆಯಿರಿ. ಹಿಮ ಪ್ರದೇಶದಲ್ಲಿ ಹುಲ್ಲುಗಾವಲುಗಳಲ್ಲಿ ವಾಸಿಸುವ ಪ್ರಾಣಿಗಳು ಯಾವ ರೀತಿಯ ವಿಶೇಷ ಇಂದ್ರಿಯಗಳನ್ನು ಹೊಂದಿರುತ್ತವೆ? ಉತ್ತರ, ಉದ್ದನೆಯ ಕೂದಲುಗಳನ್ನು ಹೊಂದಿರುತ್ತವೆ. ಶ್ರವಣಶಕ್ತಿ, ವಾಸನೆ ಗ್ರಹಣ ಹೆಚ್ಚು ಕಂಡುಬರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೂ ಉತ್ತರನ ಮಾಡಿದ್ದೀನಿ. ನೆಕ್ಸ್ಟ್ ಚಟುವಟಿಕೆ ಹಾಳೆ ಇಪ್ಪತ್ತೆರಡು, ನೈಸರ್ಗಿಕ ಸಂಪನ್ಮೂಲಗಳು. ಇಲ್ಲಿ ಒಂದು ಕೋಷ್ಟಕನ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೈಸರ್ಗಿಕ ಸಂಪನ್ಮೂಲಗಳು ಯಾವುದು ಅಂತ ನಾವಿಲ್ಲಿ ಕಂಡುಹಿಡಿಯಬೇಕಾಗುತ್ತೆ. ಕಲ್ಲಿದ್ದಲು, ಗೋಬರ್ ಗ್ಯಾಸ್, ಈ ಥರ ಪೆಟ್ರೋಲ್, ಡೀಸೆಲ್, ಕಬ್ಬಿಣ, ಅಡುಗೆ ಅನಿಲ, ಡೀಸೆಲ್, ಈ ಥರ ಒಂದು ಅಂಶಗಳನ್ನ ನೀವಲ್ಲಿ ಪಟ್ಟಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನವೀಕರಿಸಬಹುದಾದ, ನವೀಕರಿಸಲಾಗದ ಸಂಪನ್ಮೂಲ, ನವೀಕರಿಸಬಹುದಾದ ನೀರು, ವಾಯುಶಕ್ತಿ, ಮಣ್ಣು ಈ ಥರ ಬರೀಬೇಕು. ನವೀಕರಿಸಲಾಗದ ವಸ್ತುಗಳನ್ನ, ಸಂಪನ್ಮೂಲಗಳನ್ನ ಒಂದು ಕಡೆ ಬರೀರಿ. ನೀವು ಬಳಸುವ ವಿದ್ಯುತ್ ಎಲ್ಲಿಂದ ಬರುತ್ತದೆ ಎಂದು ನೀವು ಯಾವಾಗಲಾದರೂ ಆಲೋಚಿಸಿದ್ದೀರಾ? ಇದನ್ನು ಉತ್ಪಾದಿಸಲು ಯಾವ ಸಂಪನ್ಮೂಲಗಳನ್ನು ಬಳಸುತ್ತಾರೆ? ಒಂದು ವಿದ್ಯುತ್ನ ಉತ್ಪಾದಿಸಲು ಯಾವ ಯಾವ ಸಂಪನ್ಮೂಲಗಳನ್ನು ಬಳಸುತ್ತಾರೆ ಅಂತ ನೀವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಇಪ್ಪತ್ತೆರಡು ಬಿ, ಕೆಳಗಿನ ಸಂಪನ್ಮೂಲಗಳ ಉಪಯೋಗಗಳನ್ನು ಬರೆಯಿರಿ. ಮಣ್ಣು ಬೆಳೆಗಳನ್ನು ಬೆಳೆಯಲು ಬೆಳಕು ಬೇಕು. ಭೂಮಿಯ ರಕ್ಷಾ ಕವಚವು ಮಣ್ಣು ಆಗಿದೆ. ಕಲ್ಲಿದ್ದಲು ರೈಲುಗಳಿಗೆ, ವಿದ್ಯುತ್ ಶಕ್ತಿ ಉತ್ಪಾದನೆ, ಕಬ್ಬಿಣದ ಅದಿರನ್ನು ಕರಗಿಸಲು, ರಸಗೊಬ್ಬರಗಳ ತಯಾರಿಕೆಗೆ ಬಳಸುತ್ತೇವೆ. Next sentence. Next picture ನೀರು. ನೀರನ್ನು ಕುಡಿಯಲು ಬಳಸ್ತೇವೆ, ವಿದ್ಯುತ್ ಉತ್ಪಾದಿಸಲು ಬಳಸ್ತೇವೆ, ಪಾತ್ರೆ ತೊಳೆಯಲು ಬಳಸ್ತೇವೆ, ಗಿಡ ಮರಿಗಳಿಗೆ ಹಾ ಗಿಡ ಮರಗಳಿಗೆ ಹಾಕಲು ಬಳಸುತ್ತೇವೆ, ಪ್ರಾಣಿಗಳಿಗೆ ನೀರು ಕುಡಿಸು ಕುಡಿಸುತ್ತೇವೆ, ದನ ಕರುಗಳನ್ನು ಸ್ನಾನ ಮಾಡಿಸಲು ನೀರನ್ನು ಬಳಸ್ತೇವೆ. ಇದೇ ಥರ ಕಾಡಿನ ಉಪಯೋಗ ಬರೀಬೇಕು. ಮಳೆ ಪಡೆಯಲು, ಗಿಡ ಮೂಲಿಕೆಗಳನ್ನು ಒದಗಿಸಲು, ಪ್ರಾಣಿಗಳಿಗೆ ರಕ್ಷಣೆಯನ್ನು ಪಡೆಯಲು. ಸೊ ಈ ಥರ ಕಾಡಿಂದ ನಮಗೆ ಏನೆಲ್ಲ ಉಪಯೋಗ ಆಗುತ್ತೆ ಅದನ್ನೆಲ್ಲ ನೀವು ಅಲ್ಲಿ ಬರಿಬೇಕಾಗುತ್ತೆ.
ನೆಕ್ಸ್ಟ್ ಇಲ್ಲಿ ಸೂರ್ಯ ಬೆಳಕನ್ನು ಪಡೆಯಲು, ಉಷ್ಣಶಕ್ತಿಗೆ ಗಿಡ ಮರಗಳು ಬೆಳೆಯಲು ಹಾಗೂ ಮಾನವರಿಗೆ ವಿಟಮಿನ್ ಒದಗಿಸಲು, ವಿದ್ಯುತ್ ಶಕ್ತಿ ತಯಾರಿಸಲು ಶಕ್ತಿಯ ಮೂಲ ಆಕಾರ. ನೆಕ್ಸ್ಟ್ ಇಲ್ಲಿ ನನ್ನ ಕಲಿಕೆ ಅವಲೋಕನ. ನೈಸರ್ಗಿಕ ಸಂಪನ್ಮೂಲಗಳ ಎರಡು ವಿಧಗಳನ್ನು ಹೆಸರಿಸಿ. ನವೀಕರಿಸಬಹುದಾದ ಸಂಪನ್ಮೂಲಗಳು, ನವೀಕರಿಸಲಾಗದ ಸಂಪನ್ಮೂಲಗಳು. ನೆಕ್ಸ್ಟ್ ಇಲ್ಲಿ ಸೆಕೆಂಡ್ ಕ್ವಶನ್, ನವೀಕರಿಸಬಹುದಾದ ಸಂಪನ್ಮೂಲಗಳು ಪ್ರಕೃತಿ ಚಟುವಟಿಕೆಗಳಿಂದ ಪುನರುತ್ಪತ್ತಿಯಾಗುತ್ತವೆ, ಇವುಗಳ ಲಭ್ಯತೆ ಹೆಚ್ಚು. ಉದಾಹರಣೆ ಸೂರ್ಯನ ಬೆಳಕು, ನೀರು. ನೆಕ್ಸ್ಟ್ ನವೀಕರಿಸಲಾಗದ ಸಂಪನ್ಮೂಲಗಳು ಪ್ರಾಕೃತಿಕ ಚಟುವಟಿಕೆಗಳಿಂದ ಪುನಃ ಉತ್ಪತ್ತಿಯಾಗುವುದೇ, ಲಭ್ಯತೆ ಕಡಿಮೆ. ಉದಾಹರಣೆ ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು. ಮೂರನೇ ಪ್ರಶ್ನೆ, ನವೀಕರಿಸಲಾಗದ ಸಂಪನ್ಮೂಲಗಳು ತಯಾರಿಸಲು ಆರ್ಥಿಕ ವೆಚ್ಚ, ಪರಿಸರಕ್ಕೆ ಹಾನಿಯಾಗಿರುತ್ತದೆ, ಪುನಃ ಉತ್ಪಾದಿಸಲು ಸಾಧ್ಯವಿಲ್ಲ ಅಥವಾ ಸಾಧ್ಯವಾದ ಲಕ್ಷಾಂತರ ವರ್ಷಗಳು ಬೇಕು. ನೆಕ್ಸ್ಟ್ ಚಟುವಟಿಕೆ ಹಾಳೆ ಇಪ್ಪತ್ತ್ಮೂರು, ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ. ಚಟುವಟಿಕೆ ಹಾಳೆ ಇಪ್ಪತ್ತ್ಮೂರು ಎ, ನೀರು ಹೇಗೆ ಬರಿದಾಗುತ್ತದೆ, ಇದು ಎಲ್ಲಿ ದೊರೆಯುತ್ತದೆ, ಹೇಗೆ ಮಲಿನವಾಗುತ್ತದೆ ಮತ್ತು ಇದನ್ನು ಸಂರಕ್ಷಿತವಾಗಿ ವಿಧಾನವನ್ನು ಬರಿಬೇಕಾಗುತ್ತೆ. ಅನಾವಶ್ಯಕವಾಗಿ ಬಳಸುವುದು ತಪ್ಪಿಸಬೇಕು. ನಿಸರ್ಗದಲ್ಲಿ ದೊರೆಯುತ್ತದೆ, ನವೀಕರಿಸಬಹುದು. ನೆಕ್ಸ್ಟ್ ಹೇಗೆ ಮಲಿನವಾಗುತ್ತದೆ? ಕಾರ್ಖಾನೆಗಳಿಂದ, ಕೆರೆ ನದಿಗಳಿಗೆ, ದನ ಕರುಗಳನ್ನು ತೊಳೆಯಲು, ಬಟ್ಟೆ ತೊಳೆಯುವುದರಿಂದ. ನೆಕ್ಸ್ಟ್ ಇಲ್ಲಿ ಸಂಪನ್ಮೂಲದ ವಿಧಗಳು: ಮಳೆ ನೀರು, ಅಂತರ್ಜಲ, ನದಿ, ಹೊಳೆಗಳು, ಸಮುದ್ರ, ಸರೋವರ. ನೀರಿನಿಂದ ಆಗುವ ಉಪಯೋಗಗಳು. ನೆಕ್ಸ್ಟ್ ಇಲ್ಲಿ ಪೆಟ್ರೋಲ್ ಎಲ್ಲಿ ಎಲ್ಲಿ ದೊರೆಯುತ್ತದೆ ಅಂತ, ಪೆಟ್ರೋಲ್ ನಮಗೆ ನವೀಕರಿಸಬಹುದಾದ ಒಂದು ಇಂಧನದ ಬಳಕೆ, ವಾಹನಗಳಿಗೆ ಹಾಗೂ ಕೃಷಿ ಯಂತ್ರಗಳಿಗೆ ಬಳಕೆ. ನೆಕ್ಸ್ಟ್ ಭೂಮಿ ಎಲ್ಲಿ ದೊರೆಯುತ್ತದೆ? ಭೂಮಿಯ ಗರ್ಭದಲ್ಲಿ ನಮಗೆ ಈ ಪೆಟ್ರೋಲ್ ಅನ್ನೋದು ದೊರೆಯುತ್ತದೆ. ನೆಕ್ಸ್ಟ್ ಇಲ್ಲಿ ಪೆಟ್ರೋಲಿಯಂ ಬದಲಿಗೆ ಬಳಸಬಹುದಾದ ಬದಲಿ ಇಂಧನ ಯಾವುದು? ವಿದ್ಯುತ್ ಶಕ್ತಿ. ಪೆಟ್ರೋಲಿಯಂ ಇಲ್ಲ ವಿದ್ಯುತ್ ಶಕ್ತಿಯನ್ನು ಕೂಡ ನಾವು ಉಪಯೋಗಿಸ್ಬೋದು. ಅದಾದಮೇಲೆ ಸಂಪನ್ಮೂಲಗಳ ವಿಧ ಇದು ನವೀಕರಿಸಲಾಗದ ಸಂಪನ್ಮೂಲ. ನೆಕ್ಸ್ಟ್ ಇಲ್ಲಿ ಮೌಲ್ಯಾಂಕನ ಪ್ರಶ್ನೆಗಳು. ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಅವಶ್ಯಕತೆ ಏಕೆ? ಪರಿಸರದ ಸಮತೋಲನ ಕಾಪಾಡಲು, ಮಾನವ ಕುಲದ ಉಳಿವಿಗಾಗಿ ಹಾಗೂ ಅಸ್ತಿತ್ವದ ಭದ್ರತೆಗೆ, ಹವಾಮಾನದ ಬದಲಾವಣೆಗೆ. ಇದೇ ಥರ ಕಾಡುಗಳನ್ನು ಸಂರಕ್ಷಿಸಲು ಎರಡು ಸಲಹೆಗಳನ್ನು ನೀಡಿರಿ. ಗಿಡಗಳನ್ನು ಬೆಳೆಸುವುದು, ಮಣ್ಣಿನ ಸವಕಳಿ ಹಾಗೂ ತಡೆಯುವುದು. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಇಪ್ಪತ್ತ್ಮೂರು ಸಿ, ಈ ಕೆಳಗಿನ ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸುವ ಮೂಲಕ ನಾವು ಸಂರಕ್ಷಿಸಬಹುದು ಸಂಪನ್ಮೂಲಗಳನ್ನು ಗುರುತಿಸಿ. ಯಾವ ಯಾವ ಸಂಪನ್ಮೂಲಗಳನ್ನು? ಕಾಡು, ಮಣ್ಣು ಮತ್ತು ವಾಯುಶಕ್ತಿ. ಕಾರ್ಖಾನೆಗಳ ಹೊಗೆ ಹೋಗಲು ಎತ್ತರಕ್ಕೆ ಚಿಮಣಿ ಜೋಡಿಸುವುದು, ವಾಯುಶಕ್ತಿ. ನೆಕ್ಸ್ಟ್ ಹೆಚ್ಚು ಹೆಚ್ಚು ಸಾರ್ವಜನಿಕ ವಾಹನಗಳನ್ನು ಬಳಸುವುದು, ಪೆಟ್ರೋಲ್ ಮತ್ತು ಡೀಸೆಲ್. ನೆಕ್ಸ್ಟ್ ಅಡುಗೆ ಮಾಡಲು ಸೌರಶಕ್ತಿಯನ್ನು ಬಳಸುವುದು, ಸೌರಶಕ್ತಿ. ನೆಕ್ಸ್ಟ್ ಅಧ್ಯಾಯ ಇಪ್ಪತ್ನಾಲ್ಕು.
ಚಟುವಟಿಕೆ ಹಾಳೆ ನಾಲ್ಕು ಇಪ್ಪತ್ನಾಲ್ಕು ಮಾಹಿತಿ ಹಿಂದಿನ ಕಾಲದಲ್ಲಿ ಹಾಗೂ ಈಗಿನ ಕಾಲದಲ್ಲಿ. ಕೃಷಿಯಲ್ಲಿ ಹಿಟ್ಟು ಬರೆಯಲು, ಸಾರಿಗೆ, ಬಟ್ಟೆ ತೊಳೆಯಲು, ನೀರನ್ನು ತಂಪು ಮಾಡುವುದು. ನೆಕ್ಸ್ಟ್ ಹಿಂದಿನ ಕಾಲದಲ್ಲಿ ಬೀಸುವ ಕಲ್ಲು, ಬಳಪ, ನಡೆಯುವುದು, ಸೈಕಲ್, ಕೈಗಳ ಸಹಾಯದಿಂದ ಮಡಿ ಮಣ್ಣಿನ ಮಡಿಕೆ. ಈಗಿನ ಕಾಲದಲ್ಲಿ ಗಿರಣಿಗಳು, ಪೆನ್ಸಿಲ್, ಪೆನ್, ಡಿಜಿಟಲು ಡಿಜಿಟಲ್ ಸಾಧನ, ಹಾಗೆ ಸಾರಿಗೆ, ಕಾರು, ಬಸ್, ಸ್ಕೂಟರ್, ಬಟ್ಟೆ ತೊಳೆಯೋದು ವಾಷಿಂಗ್ ಮೆಷಿನಿಂದ, ನೀರನ್ನು ತಂಪು ಮಾಡೋದು ಫ್ರಿಜ್ಜಿಂದ. ಸೊ ಮಾಹಿತಿ ಅಂದರೆ ಹಿಂದಿನ ಕಾಲದಲ್ಲಿ ಹೇಗಿದೆ ಹಾಗೂ ಈಗಿನ ಕಾಲದಲ್ಲಿ ನಾವು ಏನೆಲ್ಲ ವಸ್ತುಗಳನ್ನ ಉಪಯೋಗಿಸ್ತೀವಿ ಅಂತ ನಾವು ಈ ಕಾಲಮಲ್ಲಿ ಡಿಫ್ರೆನ್ಷಿಯೇಟ್ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಚಿತ್ರಗಳನ್ನ ನೀವು ಗಮನಿಸಬೇಕು. ಗಮನಿಸಿದ ನಂತರ ಇದರಲ್ಲಿ ಯಾವ ಯಾವ ಬದಲಾವಣೆಗಳು ಆಗಿದೆ ಅಂತ ನಾವಿಲ್ಲಿ ನೋಡಿ ಗುರುತಿಸ್ಬೇಕಾಗುತ್ತೆ. ಸೊ ಮೊದಲನೇ ಚಿತ್ರದಲ್ಲಿ ಯಾವ ಬದಲಾವಣೆ ಆಗಿದೆ? ಮೊದಲನೇ ಚಿತ್ರದಲ್ಲಿ ಮಾನವ ನಿರ್ಮಿತ ಬದಲಾವಣೆಯಾಗಿದೆ. ಹಾಗೆ ಅದೇ ಥರ ಎರಡನೇ ಚಿತ್ರದಲ್ಲಿ ನೋಡಿದಾಗ ಅದು ಪ್ರಕೃತಿ ಬದಲಾವಣೆಯಾಗಿದೆ. ಮೂರನೇ ಚಿತ್ರದಲ್ಲಿ ಕೂಡ ಮಾನವ ನಿರ್ಮಿತ ಬದಲಾವಣೆಯಾಗಿದೆ. ನಾಲ್ಕನೇ ಚಿತ್ರದಲ್ಲಿ ಪ್ರಕೃತಿ ಬದಲಾವಣೆಯಾಗಿದೆ. ನೆಕ್ಸ್ಟ್ ಇನ್ನು ಎರಡು ಚಿತ್ರ ರಿಮೈನಿಂಗ್ ಉಳಿದಿದೆ. ರಿಮೈನಿಂಗ್ ಲಾಸ್ಟ್ ಎರಡು ಚಿತ್ರದಲ್ಲಿ ಒಂದು ಮಾನವ ನಿರ್ಮಿತ ಬದಲಾವಣೆಯಾಗಿದೆ. ನೆಕ್ಸ್ಟ್ ಕೊನೆಯ ಒಂದು ಚಿತ್ರದಲ್ಲಿ ಮಾನವ ನಿರ್ಮಿತ ಬದಲಾವಣೆ, ಕೊನೆಯ ಚಿತ್ರದಲ್ಲೂ ಕೂಡ ಅಷ್ಟೇ ಮಾನವ ನಿರ್ಮಿತ ಬದಲಾವಣೆಯಾಗಿದೆ. ಸೊ ಈ ಥರ ನೀವು ಡಿಫ್ರೆನ್ಷಿಯೇಟ್ ಮಾಡಿ ನೀವಿಲ್ಲಿ ಬರಿಬೇಕಾಗುತ್ತೆ. Thank you. ಸಂಪೂರ್ಣ ಉತ್ತರಗಳಿದೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೇರೆ ಸಬ್ಜೆಕ್ಟ್ ಎಲ್ಲ ವರ್ಕ್ ಬುಕ್ಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. Please subscribe my channel.